ನಮ್ಮ ದಿವಂಗತ ಆಲಂಗೂರು ಸೀನಣ್ಣನವರ ಸಹೋದರರಾಗಿರ್ತಕ್ಕಂಥ ಶಿವಣ್ಣನವರ 65ನೇ ಹುಟ್ಟುಹಬ್ಬದ ಇವತ್ತು ತಾಲೂಕಿನಾದ್ಯಂತ ಎಲ್ಲ ಆಲಂಗೂರು ಸೀನಣ್ಣನ ಅಭಿಮಾನಿಗಳು ಬಂದು ಹುಟ್ಟುಹಬ್ಬವನ್ನು ವಿಜೃಂಭಣೆ ಮಾಡಿ ಇನ್ನೂ ಶತಾಯುಷು ಹಿಂಗೆ ನಗುನಗುತ್ತಾ ಎಲ್ಲರ ಸ್ನೇಹಭಾವದಿಂದ ಸ್ನೇಹ ಮನೋಭಾವ ಇರ್ತಕ್ಕಂಥವ್ರು, ಏನೇ ಒಂದು ವಿಷಯದಲ್ಲಿ ನೀನು ಕೋಪಿಸ್ಕೊಳ್ದಿರ, ಯಾರು ಎಂಥ ಹುಡುಗರು ತಪ್ಪು ಮಾಡಿದ್ರು ನನ್ನ ಹುಡುಗರು ನನ್ನ ತಮ್ಮಂದರು ಅಂತ ಬಾಳನ್ನು ಇನ್ನೂ ಹಿಂಗೆ ಬದುಕಿ ಎಲ್ಲರಿಗೂ ಅವರ ಆಶೀರ್ವಾದವನ್ನು ಕೊಡಬೇಕು ಅಂತ ಆಶಿಸುತ್ತಾ ಹಿಂಗೇನು ಅವ್ರದ ಜೀವನ ಪೂರ್ತಿನೂ ನಗುನಗುತ್ತಾ ಇರಬೇಕು ಅಂತ ಈ ಸಂದರ್ಭದಲ್ಲಿ ನಾವೆಲ್ಲರ ಪರವಾಗಿ ನಾನು ಕೇಳ್ತೀನಿ.